ದಿನ ಕೆಲಸ ಬೇಕೇ ಬೇಕು, ಬೇಕೇ ಬೇಕು. ಹೆಚ್ಚುವರಿ ಐವತ್ತು ದಿನ ಕೆಲಸ ಬೇಕೇ ಬೇಕು, ಬೇಕೇ ಬೇಕು.
ಕಳೆದ ಮೂರ್ನಾಲ್ಕು ತಿಂಗಳಿಂದ ಕೇಂದ್ರ ಸರ್ಕಾರವು ನರೇಗಾ ಹಣವನ್ನ ಬಿಡುಗಡೆ ಮಾಡಿಲ್ಲ. ಈ ಕೂಡಲೇ ಸರ್ಕಾರ ಹಣ ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿ ಚಿತ್ರದುರ್ಗ, ರಾಯಚೂರು ಹಾಗೂ Davanagere ಜಿಲ್ಲೆಯ ನಾನಾ ಗ್ರಾಮ ಪಂಚಾಯಿತಿಗಳ ಕೂಲಿ ಕಾರ್ಮಿಕರು ಪ್ರಧಾನಮಂತ್ರಿಗಳಿಗೆ ಅಂಚೆ ಪತ್ರ ಕಳಿಸುವ ಮೂಲಕ ಪತ್ರ ಚಳವಳಿ ನಡೆಸಿದ್ದಾರೆ. ಮೂರು ತಿಂಗಳಿಂದ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೂಲಿ ಮಾಡಿದ ಹಣವನ್ನ ಸರ್ಕಾರ ಬಿಡುಗಡೆ ಮಾಡುತ್ತಿಲ್ಲ. ತಾಲೂಕುಗಳಲ್ಲಿ ಬರಗಾಲವೆಂದು ಘೋಷಣೆ ಮಾಡಿದರೂ ಕೂಡ ಹೆಚ್ಚುವರಿಯಾಗಿ ಕೆಲಸದ ಐವತ್ತು ದಿನ ಮಾನವ ದಿನಗಳನ್ನ ಕೊಡುತ್ತಿಲ್ಲ ಎಂದರು. ಇಡೀ ರಾಜ್ಯದಲ್ಲಿ ಮಳೆ ಇಲ್ಲದೆ ಬರ ಆವರಿಸಿದೆ. ಜನರು ಕಂಗಾಲಾಗಿದ್ದಾರೆ. ಜನರು ಜೀವನ ಮಾಡುವುದೇ ಕಷ್ಟಕರವಾಗಿದೆ.
ಸರ್, ನಾವು ಜಗಳೂರು ತಾಲೂಕು ಆಲೇಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ಮಾತಾಡ್ತಿದ್ದೇವೆ. ಮಾನ್ಯ ಪ್ರಧಾನಿ ಮಂತ್ರಿಗಳು, ಭಾರತ ಸರ್ಕಾರ, ಸೌತ್ ಬ್ಲಾಕ್ ಆಫ್ ನವದೆಹಲಿ ಇವರಿಗೆ ನಾವು ಗ್ರಾಹಕ ಕರ್ನಾಟಕ ಕಳೆದ ಎರಡು ತಿಂಗಳಿನಿಂದ ನರೇಗಾ ಕೂಲಿ ಹಣ ಪಾವತಿಯಾಗಿರುವುದಿಲ್ಲ ಸ್ವಾಮಿ. ನಮಗೆ ತಕ್ಷಣ ಪಾವತಿ ಮಾಡಿ. ಕರ್ನಾಟಕದಲ್ಲಿ ಬರಗಾಲ ಇದೆ ಸ್ವಾಮಿ. ಆ ಬರಗಾಲ ಸಲುವಾಗಿ ನಮಗೆಲ್ಲ ಸಮಸ್ಯೆ ಆಗ್ತಿದೆ. ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೂ ನಮಗೂ ಇನ್ನೂ ಐವತ್ತಾಳು ಕೂಲಿ ಜಾಸ್ತಿ ಮಾಡಿ ಸ್ವಾಮಿ. ನಾವು ಭಾಳ ಬಡ ಪರಿಸ್ಥಿತಿಯಲ್ಲಿದ್ದೇವೆ ಸ್ವಾಮಿ. ತೀರಾ ಮಕ್ಳು ಊಟಕ್ಕೂ ತೊಂದರೆ, ಮಳೆಗಾಲ ಕಡಿಮೆ ಆಗಿರೋದ್ರಿಂದ ಆ ಥರ ಸ್ಥಿತಿಯಲ್ಲಿದ್ದೀವಿ ಸ್ವಾಮಿ ನಾವು.
ಕಳೆದ ಎರಡು ತಿಂಗಳಿನಿಂದ ನೇರ ನೇರ ಕೂಲಿ ಹಣ ಪಾವತಿಯಾಗುವುದಿಲ್ಲ. ತಕ್ಷಣ ಪಾವತಿ ಮಾಡಿ. ಕರ್ನಾಟಕದಲ್ಲಿ ಬರಗಾಲ ಇದೆ. ಇನ್ನು ಐವತ್ತು ದಿವಸ ಹೆಚ್ಚಿಗೆ ಕೂಲಿಯನ್ನು ಕೊಡಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಉದ್ಯೋಗತಿ ಕೆಲಸ ರೊಕ್ಕ ಬಿದ್ದಿಲ್ರಿ ಇನ್ನು. ಅದನ್ನ ಮೋದಿಗಳು ನೋಡ್ಕೊಂಡು ಉದ್ಯೋಗತಿ ಕೆಲಸಕ್ಕೆ ಐವತ್ತು ಆಳ ಹಾಕಬೇಕ್ರಿ.
ಬರ ಪೀಡಿತವಾಗಿ ಮಳೆ ಬೆಳೆ ಇಲ್ಲದ ಕಾರಣ ನಮ್ಮ ಕೂಲಿ ಕಾರ್ಮಿಕರ ಕಾರ್ಮಿಕ ಉದ್ಯೋಗ ಯೋಜನೆ ನಡೆಯಕತೈತಿ. ಈಗ ನಮ್ಮ ಎರಡು ತಿಂಗಳಾತು ಪೇಮೆಂಟ್ ಬಂದಿಲ್ಲ. ಈ ಸಲುವಾಗಿ ನಾವು ಪ್ರಧಾನಮಂತ್ರಿಗೆ ಲೆಟರ್ ಅನ್ನು ಕಳಿಸುತ್ತೇವೆ.
ಈ ಪತ್ರ ಚಳವಳಿಯಲ್ಲಿ ಚಿತ್ರದುರ್ಗ, ರಾಯಚೂರು ಹಾಗೂ Davanagere ಜಿಲ್ಲೆಯ ಹದಿನೈದಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿಗಳ ನರೇಗಾ ಕೂಲಿ ಕಾರ್ಮಿಕರು ಭಾಗವಹಿಸಿದ್ದರು.
ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಿದ್ವಿ. ರಾಷ್ಟ್ರೀಯ ಉದ್ಯೋಗ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಸುಮಾರು ಎರಡು ತಿಂಗಳಿಂದ ಕೆಲಸ ಮಾಡ್ತಿದ್ವಿ. ಆದ್ರೆ ಇದುವರೆಗೂ ನಮಗೆ ಯಾವುದೇ ಪೇಮೆಂಟ್ ಆಗಿಲ್ಲ. ಹಾಗಾಗಿ ಈ ವರ್ಷ ತುಂಬಾ ಬರಗಾಲ ಇದೆ. ಅದು ಎಲ್ಲ ಸರ್ಕಾರಕ್ಕೂ ಗೊತ್ತಿರುವ ವಿಚಾರ. ಹಾಗಾಗಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಕೂಡಲೇ ಈ ಕೂಲಿ ಕಾರ್ಮಿಕರು ಏನಿದೆಯೋ ಕೂಡಲೇ ಹಣ ಬಿಡುಗಡೆ ಮಾಡ್ಬೇಕಂತ ಹೇಳಿ ನಾವೆಲ್ಲ ಪತ್ರ ಚಳವಳಿ ಮಾಡ್ತಾ ಇದ್ವಿ. ಜೊತೆಗೆ ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ, ನೂರು ದಿನ ಇರುವ ಮಾನವ ದಿನಗಳನ್ನ ನೂರ ಐವತ್ತು ದಿನಕ್ಕೆ ಹೆಚ್ಚಿಗೆ ಮಾಡಬೇಕು. ಜೊತೆಗೆ ನಮಗೀಗ ಕೊಡ್ತಿರೋ ಈಗೆಲ್ಲ ರೇಟ್ ಹೆಚ್ಚಿಗೆ ಆಗಿರೋದ್ರಿಂದ ನಮಗೆ ಲೇಬರ್ ಮುನ್ನೂರ ಹದಿನಾರು ರೂಪಾಯಿ ಸಾಕಾಗೋದಿಲ್ಲ. ಹಾಗಾಗಿ ಮುನ್ನೂರ ಐವತ್ತು ರೂಪಾಯಿ ಮಾಡ್ಬೇಕು ಅಂತ ಹೇಳಿ ನಮ್ಮ ಸರ್ಕಾರಕ್ಕೆ ಒತ್ತಡ ತರ್ತಿ ಒತ್ತಡ ಒತ್ತಾಯ ಮಾಡ್ತಾ ಇದ್ದೀನಿ. ಜೊತೆಗೆ ನಾವೆಲ್ಲ ಎರಡು ತಿಂಗಳಿಂದ ಕೆಲಸ ಮಾಡಿದ್ವಿ, ಇದುವರೆಗೂ ನಮಗೆ ಹಣ ಬಿಡುಗಡೆ ಆಗಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.